ಮಹಿಳೆಯರಿಗೆ ವೃತ್ತಿ ಆಧಾರಿತ ತರಬೇತಿಯನ್ನು ನೀಡುವ ಮೂಲಕ ಸ್ವ ಉದ್ಯೋಗ ಕೈಗೊಂಡು ಆರ್ಥಿಕ ಸ್ವಾವಲಂಬನೆ ಸಾಧಿಸಲು ಅನುಕೂಲ ಮಾಡಿಕೊಡುತ್ತಿದ್ದು, ಇದರ ಪ್ರಯೋಜನ ಪಡೆಯುವಂತೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತ್ ಆಳ್ವಾ ಕರೆ ನೀಡಿದರು.
ಕುಮಟಾ ತಾಲೂಕಿನ ಕೂಜಳ್ಳಿಯ ಸೊಸೈಟಿ ಸಭಾಭವನದಲ್ಲಿ ಆಳ್ವಾ ಫೌಂಡೇಶನ್ ಮತ್ತು ಅರುಣೋದಯ ಸಂಸ್ಥೆಯ ಸಹಯೋಗದಲ್ಲಿ ನಿರುದ್ಯೋಗಿ ಮಹಿಳೆಯರಿಗೆ ಉಚಿತ ಹೊಲಿಗೆ ತರಬೇತಿ ಕಾರ್ಯಾಗಾರಕ್ಕೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವಾ ಅವರು ಚಾಲನೆ ನೀಡಿ ಮಾತನಾಡಿದರು. ನಾವು ನಿರುದ್ಯೋಗಿ ಮಹಿಳೆಯರಿಗೆ ಹೊಲಿಗೆ, ಎಂಬ್ರಾಯ್ಡರಿ, ಬ್ಯೂಟಿಷಿಯನ್ ತರಬೇತಿ ಮುಂತಾದ ವೃತ್ತಿಪರ ತರಬೇತಿಗಳನ್ನು ನೀಡಿ ಅವರಿಗೆ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಡುವುದಲ್ಲದೆ ಅವರು ಉತ್ಪಾದಿಸುವ ವಸ್ತುಗಳಿಗೆ ಆದಾಯದ ಗಳಿಕೆಯ ದೃಷ್ಟಿಯಿಂದ ಉತ್ತಮ ಮಾರುಕಟ್ಟೆ ವ್ಯವಸ್ಥೆಗೆ ಕಲ್ಪಿಸಿಕೊಡುತ್ತಿದ್ದೇವೆ. ಇದರ ಪ್ರಯೋಜನ ಪಡೆಯಿರಿ ಎಂದರು.
ಇದು ಕಾರ್ಯಕ್ರಮ ನಾವು ಒಂದೊಂದು ಪಂಚಾಯತ್ಗೆ ಯಾಕೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಹೇಳಲಿಕ್ಕೆ ಹೋದ್ರೆ ನಿಮ್ಗೆ ಇಲ್ಲೇ ಈಸಿ ಆಗ್ತದೆ ಬರ್ಲಿಕ್ಕೆ, ಹೋಗ್ಲಿಕ್ಕೆ, ದೂರ ಹೋಗ್ಲಿಕ್ಕೆ ಆಗಲ್ಲ. ನಿಮ್ಗೆ ಮನೆಯಲ್ಲಿನೂ ಕೆಲಸ ಇರ್ತದೆ, ಮಕ್ಕಳು ಮತ್ತೆ ಮನೆದೆಲ್ಲ ನೋಡ್ಲಿಕ್ಕೆ ಏನು ಇರ್ತದೆ. ಅದಕ್ಕೆ ನಿಮ್ಗೆ ಅಲ್ಲಿ ಟೌನ್ ನಲ್ಲಿ ಇಟ್ಟರೆ ದೂರ ಆಗ್ತದೆ. ಇಲ್ಲೇ ನಿಮ್ಮ ಹತ್ರ ನಾವು ಬಂದು ಮುಟ್ಟಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಚೆನ್ನಾಗಿ ಇದು ಮಾಡಿದ್ರೆ, ಟ್ರೈನಿಂಗ್ ತಗೊಂಡು ನಿಮ್ಗೆ ಸರ್ಟಿಫಿಕೇಟ್ ಎಲ್ಲ ಸಿಕ್ಕಿದ್ರೆ ನಾಳೆ ನೀವೇ ನಿಮ್ದು ಒಂದೊಂದು ಊರಿನಲ್ಲಿ ಚಿಕ್ಕ ಚಿಕ್ಕ ಗ್ರೂಪ್ ಶುರು ಮಾಡ್ಬೋದು, ನಿಮ್ದೇ ಒಂದು ಬಿಸ್ನೆಸ್ ಶುರು ಮಾಡ್ಬೋದು. ಮತ್ತೆ ಮುಂದೆ ಇನ್ನೊಂದು ನಾನು ನಿಮ್ಗೆ ಹೇಳಲಿಕ್ಕೆ ಮರ್ತೆ, ನಾನು ಒಂದೆರಡು ಜನ ಹತ್ರ ಮಾತಾಡಿದ್ದೀನಿ ಬ್ಯಾಂಗ್ಳೂರ್ನಲ್ಲಿ, ಯಾರೋ ಇದು ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸಿ ಅದೆಲ್ಲ ಅವ್ರಿಗೆ ಎಕ್ಸ್ಪೋರ್ಟ್ಗೆ ಹುಡುಕ್ತಾ ಇರೋದು. ಅವ್ರೇನ್ ಹೇಳ್ತಾ ಇದಾರೆ, ನಿಮ್ದು ನಾಲ್ಕೈದು ಬ್ಯಾಚ್ ಆದ ನಂತರ ಒಂದು ನೂರು, ನೂರ ಐವತ್ತು, ಇನ್ನೂರು ಜನ ಇರುವಾಗ ಅವ್ರು ಬಂದು ಒಂದು ಕಡೆ ಎಲ್ಲರಿಗೆ ಸೇರಿಸಿ ಅವ್ರಿಗೆ ಏನ್ ಬೇಕು ಅವ್ರಿಗೇನ್ ಹುಡುಕ್ತಾ ಇದ್ದಾರೆ ಅವರು ಟ್ರೈನಿಂಗ್ ಕೊಟ್ಟು ಅದು ಡೈರೆಕ್ಟ್ಲಿ ಇವರಿಂದ ಪರ್ಚೇಸ್ ಮಾಡಿ ಅವರು ಅವ್ರದ್ದು ಫ್ಯಾಕ್ಟ್ರಿಗೆ ತಗೊಂಡು ಹೋಗ್ತಾರೆ. ಸೊ ಅದಕ್ಕೆ ನಾವು ಸಾಕಷ್ಟು ಬೇಗ, ಎಷ್ಟು ಬೇಗ ನಾವು ಇದು ನಿಮ್ಗೆ ಟ್ರೈನಿಂಗ್ ನೀವು ತಗೊಂಡು ನಿಮ್ಗೆ ಏನೇನ್ ಕಲೀಲಿಕ್ಕೆ ಸಿಗ್ತದೆ ಅದು ಸರಿಯಾಗಿ ಮಾಡ್ಕೊಂಡು ಹೋದ್ರೆ ನಿಮ್ಗೇನು ಫಸ್ಟ್ ನಿಮ್ಗೆ ನಿಮ್ ಮನೆಯಲ್ಲಿ ನಿಮ್ದೇ ಏನೇನ್ ಮಾಡ್ಬೋದು ಅಂತ ಅದ್ರಲ್ಲಿನೇ ನಿಮ್ದು ಸ್ವಲ್ಪ ಸೇವಿಂಗ್ ಆಗ್ತದೆ, ಹೌದಲ್ಲ? ಇವತ್ತು ಒಂದೊಂದು ಅಂಗಡಿಗೆ ಹೋಗಿ ಬ್ಲೌಸ್ ಇರ್ಬೋದು, ಏನೇನ್ ಇರ್ಬೋದು, ನಿಮ್ಗೆ ಏನೇನ್ ಅವಶ್ಯಕತೆ ಇದೆ ಮನೆದು ಕೆಲಸ ಅದೆಲ್ಲ ನಿಮ್ದು ಅದು ಆಗ್ತದೆ. ಸೊ ಈಗ ಆ ರೀತಿ ನಮ್ ಕಡೆಯಿಂದ ಏನ್ ಟ್ರೈನಿಂಗ್ ಮಾಡಿ ನಿಮ್ಗೆ ಅದು ಎಷ್ಟು ಜಾಸ್ತಿ ಅದು ಕಲೀಲಿಕ್ಕೆ ಸಿಗ್ಬೋದು ಅಂತ ನಾವು ಮಾಡ್ಲಿಕ್ಕೆ ಹೊರಟಿದೀವಿ. ಮುಂದೆನೂ ಹೀಗೆ ನಾವು ಕಾರ್ಯಕ್ರಮ ಒಂದೊಂದು ಪಂಚಾಯತ್ನಲ್ಲಿ ಮಾಡ್ತಾ ಹೋಗ್ತೀವಿ. ಈಗ ಇದ್ ನಂತರ ನೆಕ್ಸ್ಟ್ ಯಾವುದು? ಹೆಗಡೆ, ಇದ್ ನಂತರ ಹೆಗಡೆ ಕಡೆ ಹೋಗ್ತಾರೆ. ಸೊ ಅದಕ್ಕೆ ಅವ್ರು ಇಲ್ಲಿ ಇರುವಾಗ ಇದು ನಿಮ್ಗೆ ಫ್ರೀನಲ್ಲಿ ಮಾಡಿ ಕೊಡ್ತಾ ಇದೀವಿ. ಇದು ನಿಮ್ಗೆ ಒಂದು ಅವಕಾಶ. ಆ ಅವಕಾಶ ಜೊತೆ ನೀವು ಏನ್ ಮಾಡಿದೆ, ಹೌದು ಸ್ವಲ್ಪ ಟಫ್ ಇರ್ತದೆ ದಿವಸ ಬರ್ಲಿಕ್ಕೆ, ಬಟ್ ಇದು ಟೈಮ್ ಬೌಂಡ್, ಇದು ಟೈಮ್ ಚೇಂಜ್ ಆಗಲ್ಲ, ಒಂದ್ಸಲ ಶುರು ಆಗ.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅರುಣೋದಯ ಸಂಸ್ಥೆಯ ಸ್ಥಾಪಕರಾದ ಸತೀಶ್ ನಾಯ್ಕ್ ಅವರು, ಇಂತಹ ತರಬೇತಿಯಿಂದ ಎಲ್ಲ ಮಹಿಳೆಯರ ಕೈಯಲ್ಲಿ ಉದ್ಯೋಗ ದೊರೆತು ಸ್ವಾವಲಂಬಿ ಬದುಕು ಸಾಗಿಸಲು ಸಾಧ್ಯ ಎಂದರು.
ಬದುಕನ್ನು ಬದುಕಬೇಕು ಅನ್ನೋದು ಆ ಮಹಾತಾಯಿಯ ಉದ್ದೇಶ ಇದೆ. ಅವರ ಉದ್ದೇಶಕ್ಕೆ ಅನುಗುಣವಾಗಿ ನಾವು ಆಳ್ವಾ ಫೌಂಡೇಶನ್ ಮತ್ತು ಅರುಣೋದಯ ಸಂಸ್ಥೆಯವರು ಕೂಡಿ ಪ್ರತಿ ಪಂಚಾಯತಿಯಲ್ಲಿ ಈ ಒಂದು ಹೊಲಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ.
ಕೂಜಳ್ಳಿ ರೆಸ್ಪಾನ್ಸ್ ನೋಡಿ ನಮಗೆ ಬಹಳ ಖುಷಿ ಆಗಿತ್ತು, ಕೋನಹಳ್ಳಿ ಮತ್ತು ಕೂಜಳ್ಳಿ ಅವ್ರದ್ದು. ಅದಕ್ಕೆ ಇಲ್ಲಿ ಪ್ರಥಮವಾಗಿ ಫಸ್ಟ್ ಈ ಟೌನ್ ಅಲ್ಲಿ ನಡೆಸಿದ್ದೇವೆ. ಅಲ್ಲಿ ಯಶಸ್ವಿಯಾಗಿ ಮುಗಿದ ನಂತರ ಫಸ್ಟ್ ಟೈಮ್ ಹಳ್ಳಿ ಕಡೆ ಫಸ್ಟ್ ಪಂಚಾಯತ್ ಇದು ಕೂಜಳ್ಳಿ ಕೋನಹಳ್ಳಿ ಸೇರಿಸಿ ನಾವು ತರಬೇತಿಯನ್ನು ಮಾಡ್ತಾ ಇದ್ದೇವೆ. ನೀವು ಈಗಾಗಲೇ ಹೆಚ್ಚು ಕಡಿಮೆ ಒಂದು ಎಂಬತ್ತು ಜನ ನೋಂದಣಿ ಮಾಡ್ಕೊಂಡಿದ್ದೀರಿ. ಬೆಳಗ್ಗೆ ಎರಡು ಬ್ಯಾಚಲ್ಲಿ ನೀವು ತರಬೇತಿ ಬರ್ತೀನಿ ಅಂತಲೂ ಆಗಿದೆ. ಈಗ ಅದೆಲ್ಲನೂ ಸಾರ್ಟ್ ಔಟ್ ಮಾಡಿದ್ದೇವೆ. ಈಗ ನಾವು ನಿಮ್ಗೆಲ್ಲ ಇನ್ಸ್ಟ್ರಕ್ಷನ್ ಟೀಚರ್ ಮತ್ತು ನಾವು ಸಂಸ್ಥೆಯವರೆಲ್ಲ ಸೇರಿ ಕೊಟ್ಟಿದ್ದೇವೆ ಅಲ್ಲ? ಯಾವ ಕತ್ರಿ ತರ್ಬೇಕಂತ ಹೇಳಿದ್ದೇವೆ ಎಲ್ಲ ಗೊತ್ತು ನಿಮ್ಗೆ ಅಲ್ಲ? ಏನ್ ಮಾಡ್ಬೇಕು ಏನ್ ತರಬೇಕು ಎಲ್ಲಾನು ಹೇಳಿದ್ದಾರೆ. ಆದ್ರೆ ನಾವು ಇಲ್ಲಿ ಬಂದು ನಿಮ್ಗೆ ಯಾಕೆ ತರಬೇತಿ ಕೊಡ್ತಾ ಇದ್ದೇವೆ ಅಂದ್ರೆ, ಪ್ರತಿದಿನ ನೀವು ಅಲ್ಲಿಗೆ ಹೋಗಿ ನಿಮ್ಮ ಟೈಮನ್ನು ವ್ಯಯಿಸಿ ಕೊಡೋದಕ್ಕಿಂತ ನಾವೇ ಇಲ್ಲಿ ಬಂದು ಕೊಡೋದ್ರಿಂದ ನಿಮಗೆ ಇನ್ನೂ ಅನುಕೂಲ ಆಗ್ತದೆ, ಹೆಚ್ಚಿನ ಜನರು ಅದನ್ನ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ನಿಮ್ಮಲ್ಲಿಗೆ ಬಂದು ನಿಮ್ಮ ಮನೆ ಬಾಗಿಲಲ್ಲಿ ಬಂದು ಈ ತರಬೇತಿಯನ್ನು ಪಡಿತಾ ಇದ್ದೇವೆ, ಕೊಡ್ತಾ ಇದ್ದೇವೆ. ಇದು ಸಂಪೂರ್ಣ ಪ್ರಯೋಜನವನ್ನು ನೀವು ಪಡ್ಕೊಂಡ್ರೆ.
ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಮಾತನಾಡಿ, ಇಂತಹ ತರಬೇತಿಗಳ ಲಾಭ ಪಡೆದು ಗ್ರಾಮೀಣ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಎಂದರು.
ಕೂಡ ಕಾರ್ಯಕ್ರಮದನ್ನ ಉದ್ಘಾಟನೆ ಮಾಡಿ ಬಹುಶಃ ಅವತ್ತೊಂದು ಮುನ್ನೂರಿಂದ ನಾಲ್ಕುನೂರು ಜನ ಇಲ್ಲಿಯವರು ಕೂಡ ಬಹಳ ಜನ ಬಂದಿದ್ರು ಅನಿಸ್ತದೆ ನನಗೆ. ಹಾಗೆ ಒಂದ್ ದಿವಸ ನಿವೇದಿತ್ ಸರ್ ಹೇಳಿದ್ರು, ಪ್ರತಿ ಪಂಚಾಯತ್ ಮಟ್ಟದಲ್ಲೂ ಕೂಡ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಳ್ಬೇಕು. ಮಹಿಳೆಯರಿಗೆ ಒಂದು ಹೊಲಿಗೆ ತರಬೇತಿಯಿಂದ ಶುರು ಮಾಡಿ ಮುಂದಿನ ದಿನಗಳಲ್ಲಿ ವಿವಿಧ ಯೋಜನೆಗಳನ್ನ ಮಹಿಳೆಯರಿಗೆ ಒಂದು ಟ್ರೈನಿಂಗ್ ಅನ್ನ ಕೊಟ್ಟು ನಿಮ್ಮನ್ನ ಸ್ವಾವಲಂಬಿಯಾಗಿ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಮೊದಲನೇ ಒಂದು ಅವಧಿಯಲ್ಲಿ ಎಷ್ಟು ಜನರಿಗೆ ಸರ್ ಟ್ರೈನಿಂಗ್ ಕೊಟ್ಟಿದ್ದಾರೆ? ಹಾ, ನಲವತ್ತು ಜನರಿಗೆ ಕೊಟ್ಟಿದ್ದಾರೆ. ಈಗ ಪ್ರತಿ ಪಂಚಾಯತ್ ಮಟ್ಟದಲ್ಲೂ ಹಮ್ಮಿಕೊಂಡು ಆ ಪಂಚಾಯತ್ ಅಲ್ಲಿ ಕನಿಷ್ಠ ಒಂದು ಇಪ್ಪತ್ತೈದು ಜನರಿಗೆ ಅನುಕೂಲ ಆದ್ರೆ, ಹಾ, ನಿಮ್ಮಲ್ಲಿ ಎಂಬತ್ತು ಜನ ಇದ್ದಾರೆ.
ಇಲ್ಲಿ ಎಂಬತ್ತಾಗ್ತದಲ್ಲ?
ಎಂಬತ್ತು ಮಹಿಳೆಯರು ಒಂದು ನೀವು ಉದ್ಯೋಗವನ್ನ ತಗೊಂಡ್ರೆ ಇಡೀ ಒಂದು ಪಂಚಾಯತಿ ಪಂಚಾಯತಿಲಿರೋ ಎಲ್ಲ ಕುಟುಂಬಕ್ಕೆ ಬಹಳ ಅನುಕೂಲ ಆಗ್ತದೆ ಹೇಳುವಂಥದ್ದು.
ಕೂಜಳ್ಳಿ ಸೊಸೈಟಿ ಅಧ್ಯಕ್ಷರಾದ ತಿಮ್ಮಣ್ಣ ಭಟ್ ಅವರು ಫಲಾನುಭವಿಗಳು ತರಬೇತಿಯ ಲಾಭ ಪಡೆದು ಸ್ವಂತ ಉದ್ಯೋಗ ಪ್ರಾರಂಭಿಸುವಂತೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಕೂಜಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವೈಭವ್ ನಾಯ್ಕ್, ಪ್ರಮುಖರಾದ ಮಂಗಲಾ ಅಡಿಗುಂಡಿ, ವೀಣಾ ನಾಯ್ಕ್, ತರಬೇತುದಾರರಾದ ರೂಪಾ ಭಂಡಾರಿ ಉಪಸ್ಥಿತರಿದ್ದರು. ಶಂಕರ ಅಡಿಗುಂಡಿ ಸ್ವಾಗತಿಸಿದರು. ವಂದನಾ ಮಡಿವಾಳ್ ಕಾರ್ಯಕ್ರಮ ನಿರ್ವಹಿಸಿದರು. ರೇಷ್ಮಾ ಗೌಡ ವಂದಿಸಿದರು. Canara plus news, Kumta.